ಹಾಯ್ ಸ್ಟೂಡೆಂಟ್ಸ್, ಮೇಲೆ ನೋಡ್ತಾ ಇದ್ರಲ್ವಾ ಹರ್ ಘರ್ ಲಖಪತಿ ಅಂತೇಳಿ ಸ್ಟೂಡೆಂಟ್ಸ್ ಸಲುವಾಗಿ ಸ್ಕೀಮ್ ಅದು ಇರೋದು. ಸೊ ಸ್ಟೂಡೆಂಟ್ಸ್ ಸೇವಿಂಗ್ಸ್ ಈಸಿಯಾಗಿ ಮಾಡ್ಕೋಬಹುದು. ಸೊ ಅದು ಯಾವ ಥರ ಪ್ಲಾನ್ ಅಂತ ಫುಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಗ್ಬೇಕಾದ್ರೆ ಒಂದ್ಸಲ ವಾಚ್ ಮಾಡಿ, ಹೌದಾ? ಅದ್ರ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದ್ಸಲ ವಾಚ್ ಮಾಡಿ, ಹೌದಾ? ಸ್ಟೂಡೆಂಟ್ಸ್ ಅಲ್ಲಿ ಯಾವ ಥರ, ಸ್ಟೂಡೆಂಟ್ ಲೈಫಲ್ಲಿ ಯಾವ ಥರ ಫ್ಯೂಚರ್ಸ್ ಅಲ್ಲಿ ಮುಂದೆ ನಿಮ್ಗೆ ಯೂಸ್ ಆಗೇ ಆಗುತ್ತೆ ಸೇವಿಂಗ್ಸ್ ಮಾಡಿದ್ರೆ. ಆರಾಮ್ ನಿಮ್ಗೆ ಸಪೋಸ್ ಏನಾದ್ರು ಸ್ಟಾರ್ಟಿಂಗ್ ಏನಾದ್ರು ಇನ್ವೆಸ್ಟ್ ಮಾಡಿದ್ರೆ, ಸ್ವಲ್ಪ ಸಣ್ಣವರದಾಗ ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಎಜುಕೇಶನ್ ಮುಗಿದ್ರೊಳಗೆ 1 ಲಕ್ಷ ರೂಪಾಯಿ ಆರಾಮ್ ದುಡ್ಡು ಮಾಡ್ಕೋಬೋದು, ಹೌದಾ? ಸೊ ಆಮೇಲೆ ನೀವು ಅದಕ್ಕಾರ ಇದನ್ನ ಯೂಸ್ ಮಾಡ್ಕೋಬೋದು ನಿಮ್ಮ ಎಜುಕೇಶನ್ಗೆ ಮತ್ತೆ, ಹೌದಾ? ಸೊ ಈಗ ಇದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಬನ್ನಿ. ಸೊ ಸ್ಕ್ವೇರ್ ಬಾಕ್ಸ್ ಯಾವ ಥರ ಇದನ್ನ ಈಸಿಯಾಗಿ ಮಾಡ್ಬೋದು ಅಂತೇಳಿ, ಹೌದಾ? ಸೊ ನಿಮ್ಗೆ ಗೊತ್ತಿರೋದು ಆಲ್ಮೋಸ್ಟ್. ಸೊ ಇದರಲ್ಲಿ 1 2 3 4 4 ಸ್ಕ್ವೇರ್ ಬಾಕ್ಸ್ ಟ್ರಯಾಂಗಲ್ ಇದ್ದೇ ಇದಾವೆ, ಹೌದಾ? ಸೊ ಇದರಲ್ಲಿ ಸ್ಕ್ವೇರ್ ಬಾಕ್ಸ್ ಅಲ್ಲಿ 4 ಟ್ರಯಾಂಗಲ್ ಇದಾವೆ. ಇನ್ನು ಮತ್ತಿನ್ನ ಎಕ್ಸ್ಟ್ರಾ ಟ್ರಯಾಂಗಲ್ಸ್ ಇದಾವ, ಹೌದಾ? ಸೊ ಬೇಕಾದ್ರೆ ಚೆಕ್ ಮಾಡಿ. So 1 triangle, 2 triangle, 3 triangle, so ಇಲ್ಲೊಂದು 4 ಟ್ರಯಾಂಗಲ್ ಪ್ಲಸ್ 4. ಸೊ ಟೋಟಲ್ ಎಷ್ಟಾಯ್ತು ರೀ? 8. ಸೊ ಇದರ 1 2 3 4, ಹೌದಾ? ಸೊ ಇದನ್ನ ಜಸ್ಟ್ ನೀವು 4 × 2 ಮಾಡಿದ್ರೆ ಸಾಕು, 8 ಟ್ರಯಾಂಗಲ್ಸ್ನ ಇದರಲ್ಲಿ ಈಸಿ ಇದೆ ಅಂತ ಹೇಳ್ಬೋದು, ಹೌದಾ? ಇದೇ ಥರ ಶಾರ್ಟ್ಕಟ್ ಮೆಥಡ್ಗಾಗಿ ನಮ್ಮನ್ನ ಫಾಲೋ ಮಾಡಿ ಆ್ಯಂಡ್ ಯೂಟ್ಯೂಬ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡ್ತಿದ್ರಲ್ವಾ, ಈಸಿಯಾಗಿ ಸಾಲ್ವ್ ಮಾಡ್ಬೋದು.